ಪರೀಕ್ಷೆ ಏನಂತ ಬರೀಬೇಕು ರ್ಯಾಂಕಿಂಗ್ ಗೊತ್ತಿಲ್ಲ ಗೊತ್ತಿದ್ಯೋ ಗೊತ್ತಿಲ್ವೋ ಬಾಯಿಗ್ ಬಂದಿದ್ ಬರೀತೀರಿ ಕಾಸ್ಟ್ ಹಾಕ್ಬಿಟ್ಟು ವಜಾ ಮಾಡ್ತೀನಿ ನೋಡಿ ಪೀಟು ಅಂದ್ರೆ ಏನ್ರಿ ಅರ್ಥ ಅಪೀಲ್ ನಲ್ಲಿ ಏನ್ರಿ ಬರುತ್ತೆ ಪೀಟು ಅಂತ ಬಾಯಿಗ್ ಬಂದಿದ್ ಬರ್ದಿರಿ ಆಮೇಲೆ ತಿರ್ಗ ಅದನ್ನ ಸರಿ ಇದೆ ಅಂತ ಬೇರೆ ವಾದಿಸ್ತೀರಿ ಇಲ್ಲಿ ನೋಡಿ ಅಪಲೆಂಟ್ಸ್ ಅಂತ ಬರೀತೀರಿ ಅಪಲೆಂಟ್ಸ್ ನಂಬರ್ ಟೂ ಫೋರ್ ಫೈವ್ ಅಂತ ಕೆಳಗಡೆ ನೋಡಿ ಏನ್ ಬರ್ದಿದ್ದೀರಿ ಅಂತ ಮಿಸ್ಟೇಕ್ ಇದ್ರೆ ಎಷ್ಟು ಕಾಸ್ಟ್ ಹೇಳ್ಬೇಕು ನನ್ನ ಮಿಸ್ಟೇಕ್ಗೆ ಎಷ್ಟೆಷ್ಟು ಕಾಸ್ಟ್ ಅಂತ ಈ ವಕಾಳ ಪೂರ್ತಿ ಬರೀ ಮಿಸ್ಟೇಕೇ ಇದೆ ಎಲ್ಲಿದ್ದಾರೆ ಪಾರ್ಟಿ ಫ್ರೆಶ್ ಒಕ್ಕಾಳ ತರಕ್ಕೆ ಸರಿಯಾಗಿ ತಿಳ್ಕೊಳ್ಳಿ ಒಬ್ರು ಅಪ್ಲಿಕೆಂಟ್ ಅಂತ ಒಬ್ರು ಸತ್ತೋದ್ರೆ ಅವ್ರನ್ನ ಸಿವಿಲ್ ರೂಲ್ಸ್ ಆಫ್ ಪ್ರಾಕ್ಟೀಸ್ ಪ್ರಕಾರ ಹೆಂಗೆ ಹಾಕ್ಬೇಕು ಅಂತ ಇದೆ ಗೊತ್ತಾಯ್ತಲ್ಲ ಆ ಸಿವಿಲ್ ರೂಲ್ಸ್ ಆಫ್ ಪ್ರಾಕ್ಟೀಸ್ ಒಂದ್ಸತಿ ತೆಗೆದು ನೋಡಿ ಒಬ್ಬ ವ್ಯಕ್ತಿ ಸತ್ತೋಗ್ಬಿಟ್ಟಿದ್ರೆ ಅವನ ಲೀಗಲ್ ರೆಪ್ರೆಸೆಂಟೇಟಿವ್ಸ್ ತರುವಾಗ ಅವನ ಒರಿಜಿನಲ್ ರ್ಯಾಂಕ್ ಏನಿರುತ್ತೋ ಅದನ್ನ ಇಟ್ಕೊಂಡು ಅದಕ್ಕೆ ಎ ಬಿ ಸಿ ಡಿ ಅಂತ ಹಾಕ್ಬೇಕು ಆ ಎ ಬಿ ನೋ ಸತ್ತೋಗ್ಬಿಟ್ರೆ ಹೋಗ್ಬಿಟ್ರೆ ಅವಾಗ ಎ ಒನ್ ಅಂತ ಹಾಕ್ಬೇಕು ಆ ಎ ಒನ್ ಸತ್ತೋಗ್ಬಿಟ್ರೆ ರೋಮನ್ ಐ ಹಾಕ್ಬೇಕು ಅವರು ಸತ್ತೋಗ್ಬಿಟ್ರೆ ಹೋಗ್ಬಿಟ್ರೆ ರೋಮನ್ ಐ ಒನ್ ಎ ಅಂತ ಹಾಕ್ಬೇಕು ಈ ತರ ಎಲ್ಲ ಹೇಳಿದ್ದಾರೆ ಅಷ್ಟ್ ಅಪೀಲ್ ಇಡಬೇಡಿ ಬೇಗ ಮುಗಿಸ್ಬಿಡಿ ಅದೇ ಮಂತ್ಲಿ ಪಾಸ್ ತಗೊಂಡ್ಬಿಡಿ ಕೇಸ್ ಆಗೋ ತನಕ ಬೆಟರ್ ಯಾಕಂದ್ರೆ ನೀವು ಹೇಳೋ ತರ ನೋಡಿದ್ರೆ ಐ ಕೀಪ್ ಆನ್ ಕಮಿಟಿಂಗ್ ದಿ ಮಿಸ್ಟೇಕ್ ಸರ್ ಯು ಕೀಪ್ ಆನ್ ಕಂಡನಿಂಗ್ ಪೇಮೆಂಟ್ ಆಫ್ ಕಾಸ್ಟ್ ಅಂತ ಬೈ ಟೇಕಿಂಗ್ ಎ ಮಂತ್ಲಿ ಪಾಸ್ ಇನ್ ಪೇಯಿಂಗ್ ದಿ ಕಾಸ್ಟ್ ಎವ್ರಿ ಮಂತ್ ಫೈವ್ ತೌಸಂಡ್ ಅಲ್ಲಮ್ಮ ಎಲ್ಲಾರ್ ಸಹ ಫಸ್ಟ್ ಅಪ್ಲೆಂಟ್ ಗೆ ವಕಾಲತ್ ಹಾಕಿದೀರಾ ಅಂತ ಕೇಳ್ತಾ ಇದೀನಿ ನೋಡಿ ಇಲ್ಲಿ ಅದೇನಿದೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದಾರೆ ಐ ತಿಂಕ್ ವೇಸ್ಟಿಂಗ್ ದಿ ಟೈಮ್ ಪಾಯಿಂಟ್ ಔಟ್ ಮಾಡೋಣ ತಡೀರಿ ಹೂ ಆರ್ ದಿ ಅಪ್ಲಿಕೆಂಟ್ಸ್ अपलैंड <laughs> ವಾಟ್ ಅವರ್ಟರ್ನ್ ರಿಟರ್ನ್ ಆ ವಕಾಲತ್ ಮೇಡಮ್ ಅಲ್ಲ ಅವ್ರ ಕಡೆ ಕೊಡಿ ಓದ್ಬಿಟ್ಟು ವಾಟ್ ಅವರ್ಟರ್ ಇಂದಿ ವಕಾಲತ್ ಯಾರು ಎಸ್ ಕೆ ಶ್ರೀನಿವಾಸ್ ಮೂರ್ತಿ ಅಂದ್ರೆ ಯಾರು ಏನ್ ಬರ್ದಿದಿರಿ ಓದಿ ಜಿ ವಿಜಯ ಅವ್ರಿಗೆ ಪಿ ಟು ಅಂತ ಬರ್ತೀರಿ ಏನ್ ಪಿ ಟು ಅಂದ್ರೆ ಏನು ಪಿ ಟು ಅಂದ್ರೆ ಏನ್ರಿ ಪಿ ಟು ಏನ್ ಬರುತ್ತಲ್ಲಿ What is this, madam? See, Why we impose the cost? Impose the cost is not with any sadistic satisfaction. To see that the matter moves on, ignoring the do a nakar see, one of twenty one to four of twenty one are filed to bring the legal absentee of the deceased. First appellant on record.

the Wakala does not contain proper ranking of the applicants and it contains wrong information with regard to the rank of the applicants. first, taking note of the fact that the appeal is of the year 2015 and not yet admitted, and also placing the submission of S.G. Hegde, planet Council representing for R1 and R3, comma, applications are allowed subject to payment of cost of rupees 10,000, of which rupees 5000 payable by the payable to the Karnataka State High Court Legal Services Committee and balance 5000 to CSG Hegde Council to amend the cost title with proper ranking showing the applicants as appellant number 1A to 1D. 1, ಆಲ್ಸೋ ಕಂಡೋನಿಂಗ್ ಡಿಲೇ ಇನ್ ಟು ಅಮೆಂಡ್ ಮಾಡಿ ರೂಪಾಯಿ ಹೈಕೋರ್ಟ್ ಲೀಗಲ್ ಸರ್ಥಾರಿ ಕಟ್ಟಿ ಐದು ಸಾವಿರ ರೂಪಾಯಿ ಹೆಗಡೆ ಅವರು ಕೊಡಿ ಅವ್ರ ನಂಬರ್ ಇಸ್ಕೊಂಡು ಜಿ ಪೇ ಮಾಡಿ ಯು ಸೆಂಡ್ ಇಟ್ ರೈಟ್ ನಾವು ಏನ್ ಕಾಸ್ಟ್ ಆಲ್ರೆಡಿ ಕೊಟ್ಟಿದ್ದೀನಿ ಯಾವಾಗ ಕೊಟ್ಟಿದಾರಂತೆ ಇವಾಗ ಆರ್ಡರ್ ಆಗ್ತಿದ್ರೆ ಅವಾಗೇ ಕೊಟ್ಟಿದ್ದೀನಿ ಅಂದ್ರೆ ಏನಮ್ಮ ಅದು ಪ್ರೀವಿಯಸ್ ಅದು ಹಳೆ ಕತೆ ಆಯ್ತು ಈ ಸತಿ ಬಸ್ಸಲ್ಲಿ ಬಂದ ಟಿಕೆಟ್ ತಗೋಬೇಕಾ ಬೇಡವೋ ಅಯ್ಯೋ ದೇವ್ರೆ ಆಯ್ತು ಈ ಸತಿ ಕಟ್ಟಿ ಕಟ್ಬಿಟ್ಟು ಅಮೆಂಟ್ ಮಾಡಿ ಮತ್ ಮಾಡಿ ಅವ್ರಿಗೆ ಹೇಳೋದನ್ನ ನೆನ್ನೆ ಟಿಕೆಟ್ ಎಲ್ಲ ಇವತ್ತು ಓಡಾಡ್ತಾ ಇದ್ರೆ